ಅಮ್ಮ, ಎಷ್ಟು ವರ್ಷ ಆಗಿತ್ತು ನೀನು ಮಾಡಿ? ಕೈಯೇನಾಯ್ತಾ ಹಿಂಗೆ ಅಮ್ಮ, ಅಪ್ಪ ತಿನ್ನಲ್ವೇನೋ? ನಿಮ್ಮ ಅಪ್ಪ ತಿಂದಿದ್ರು ಅಪ್ಪಂಗ್ ಬಡಿ.
ಅವ್ರ ಅಪ್ಪ ಬಂದವರು ಟ್ರೈ ಮಾಡಿ ಆಗ್ಲಿಲ್ಲ ಗೈಸ್.
ಲಿಪ್ಸ್ಟಿಕ್ ಜಾಸ್ತಿ ಆಯ್ತಾ?
ಈ ಕೊನೆಗೆ ಈ ಡ್ರೆಸ್ ಹಾಕೊಂಡು ಮೇಡಮ್ ಅವರು ನೋಡಿ, ಈ ಡ್ರೆಸ್ ಹಾಕೊಂಡು
ಅಮ್ಮ, ಎಷ್ಟು ವರ್ಷ ಆಗಿತ್ತು ನೀನು ಮಾಡಿ?
ಕೈ ಏನಾಯ್ತಾ ಹಿಂಗೆ ಅನ್ಕತ್ ನಂಗೆ ಅಲ್ಲಿ.
ಅಮ್ಮ, ಅಪ್ಪ ತಿನ್ನಲ್ವೇನೋ?
ನಿಮ್ಮ ಅಪ್ಪ ತಿಂದಿರಿದ್ರು.
ಅಪ್ಪಂಗ್ ಬಡಿ.
ಅಮ್ಮ, ಎಷ್ಟು ವರ್ಷ ಆಗಿತ್ತು ನೀನು ರೊಟ್ಟಿ ತಟ್ಟಿ?
ಆಲೇ 25 ವರ್ಷ ಆಯ್ತೇನು.
ನಮ್ಮ ಮನೆ ತಟ್ಟೋ ರೊಟ್ಟಿನೇ ಮಾಡಿರ್ಲಿಲ್ಲ ಅಲ್ವಾ?
25 ವರ್ಷ ಇಲ್ಲ.
ಸುಡ್ತವ್ರೆ ನಮ್ಮಮ್ಮ ಬೇಯಿಸ್ಕೊಟ್ಟಿದ್ನ ಮೋನಿಕಾ ಅವರು. ನಮ್ಮ ಅಜ್ಜಿಯವ್ರು ಅಲ್ಲಿ ಮಾಡ್ತಿದ್ರು, ಇವ್ರು ಹಂಚ್ ತಗೊಂಡೋಗ್ಬಿಟ್ಟು ಅವ್ರಿಗೂ ಬಳಿಯ ರೊಟ್ಟಿ ಹೇಳ್ಕೊಟ್ಬಿಟ್ಟವ್ರೆ. ಇಲ್ಲಿ ಹಸಿಟ್ಟು ಮಿದ್ಲಿಟ್ಟವ್ರೆ, ತಟ್ತವ್ರೆ.
ತಿಂತ ತಿಂತ ಕೇಳ ತಿನ್ಬಾರ್ ಬಳ್ಕೊಡಿ ಅಂತ ಹೇಳಿ.
ಚಟ್ನಿ.
ತೊಟ್ಟೆ ರೊಟ್ಟಿ, ತುಪ್ಪ, ಚಟ್ನಿ ಹಾಕೊಂಡು ತಿಂತಾ ಇದ್ರೆ ತಿಂತಾವ. ಹೆಂಗಿದೆ? ನಾನು ಏನು ಹೇಳಲ್ಲ ನೀನು. ನಾನು ನಿಜ ಇದೆ ಮಾಡ್ತೀನಿ ಬ್ಲಾಕ್.
ವಿಷಾದು ಅಪ್ಪ ಉಸಿ ಕಳ್ಸಿಕ ವಾಸನೆ ಮುಗುಚ್ಕೋ.
ಆತ ಕರ್ಕೊಳ್ಳಿ ಮುನಿ.
ಬಾ. ಅಮ್ಮ, ಎಷ್ಟದು?
ಓಲಾ.
ಅಮ್ಮ, ಎಷ್ಟು ರೂಪಾಯಿ ಅದು?
ಏ ಮುನಿ.
ನನ್ನ ಚಪ್ಪಲಿ ಇಲ್ಲ. ಇಲ್ಲ, ಅಪ್ಪನ ಚಪ್ಪಲಿ ಇಲ್ಲ ಕಣಣ್ಣ.
ನಂಗೆ.
ನೀನು ಶೂ ಹಾಕೋ ಅಂತಲ್ಲಪ್ಪ. ಅಪ್ಪಂಗೆ ಶೂ ಕೊಡಪ್ಪ ಅಲ್ಲಿ ಮೆಟ್ಲಡಿಲಿ. ಚಪ್ಪಲಿ ನೀನು ಸರಿಯಾಗಿ ಹಾಕೋ.
ತಗೊಟ್ಟಿದ್ದು ಭೂಮಿ ಚಪ್ಪಲಿನ ಮನುಷ್ಯ ಅಲ್ಲ. ನೋಡ್ತೀನಿ ತಿನಿ, ಅಪ್ಪ ಅನ್ನಕ್ಕೆ ಬಾವ.
ಆಯ್ತಾ?
ಮೇಲೆ ತುತ್ತಾಕ್ಬೇಕು. ಆ ಕಡೆ ಅವರೆಲ್ಲ ಕೊಟ್ಟಿರ್ತಾರೆ. ಹಾಕಿಲ್ಲ ಬಾವ. ಏ, ಹಾಕಬೇಕ. ನಡಿ ಭೂಮಿ, ಹೋಗೋಣ. ನಡಿಪಾ. ಆ ಸತ್ತೈತೆ. ಬರೀ ಮೇಲೆ ಹೂ ಕೊಡಿ, ತದ್ರಿಗೆ ನಿಂತದೆ ಕಣೆ ಇದು. ಭೂಮಿ ಮಾತಾಡೋಣ, ಕೂತ್ಕೊಳ್ಳೆ. ಬೈ, ಕೂತ್ಕೊಳ್ಳೋ. ಅಪ್ಪ ಹೊಡಿಯ ಕೋಲಿ ಅಲ್ಲಿ ನಾ ಕುತ್ಕೊಳ್ಳೋಣ ಬಾ. ಫುಲ್ ಏಕ ಹೊಡಿತೀನಿ. ಅಬ್ಬ ಬೇಗ 3 ಗಂಟೆ. ಪಾಪ ಕುತ್ಕೊಂಡು. ಅಪ್ಪು ಔಷಧಿ ಹೊಡಿತಾರೆ ಕಂಬ.
ಆ ಏನ್ ಜನೆ? ಭೂಮಿಕಾ ಅವರೇ, ಏನು ಮಾಡ್ತಿದ್ದೀರಿ? ಏನು ಮಾಡ್ತಿದ್ದೀರಿ ಭೂಮಿಕಾ ಅವರೇ? ಭೂಮಿಕಾ ಅವರೇ ರೀ, ಭೂಮಿಕಾ ಅವರೇ, ಏನ್ರಿ ಅದು? ರೀ ಸಾಕು ಬಿಡ್ರಿ, ಏನು ಉಗ್ರೇ ಬೆಳ್ದಿಲ್ಲ. ಭೂಮಿ, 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 ನಂಗೊಂದು ತೋಸ ಹಣ್ಣೆಲ್ಲ ಹಣ್ಣು.
ಮೇವು ಬಿಟ್ಟಾದ್ಮೇಲೆ ಬಿಡ್ಬೇಕಿತ್ತು ನಾನು. ಇವತ್ತು ನೀನು ಹಾಕ್ತಿ ಅಂತ ಸುಮ್ಮನೆ, ಡೈಲಿ ನಾನು ಹಾಕ್ತಿರ್ಲಿಲ್ವಾ?
ಯಾರು ಕೊಟ್ಟಿದ್ದು?
ಇಲ್ಲಿ ತಪ್ಪೆ ಇಕ್ಕಿತ್ತು ಅಂದ್ಬಿಟ್ಟು ದಾರೀಲಿ ತಪ್ಪೆ ಎತ್ಕೊಬಂದು ತಪ್ಪೆ ಎತ್ಕೊಬಂದು ಸುರಿತಾವಳೆ ನನ್ನ ಮಗಳು.
ಪೂಜೆ.
ತಪ್ಪೆ ತೊಗೊಬಂದು ತಪ್ಪೆ ತೊಗೊಬಂದು ಡೈಲಿ ಇದೇನೆ ಕೆಲಸ. ಎಲ್ಲರೂ ಹಸುಗಳು ಹೊಲ್ತಕ್ಕೆ ತಗೊಂಡೋಗಿ ಹೊಲ್ತಕ್ಕೆ ಇಟ್ಕೊಂಡಿರ್ತಾರಲ್ವ, ಆವಾಗ ಇವಳು ಏನು ಮಾಡ್ತಾಳೆ, ತಪ್ಪೆ ಇಕ್ಕೋದೆ ಅಂದರೆ ತಗೊಂಡು ತಪ್ಪೆ ಇಕ್ಕೋದೇ ತಡ, ಆ ಕೆಂಪು ಕಲರ್ ಬೋಸಿ ಇಟ್ಕೊಂಡು ಹೋಗೋದು, ತಗೊಬರೋದು. ಆಮೇಲೆ ಅವ್ರ ತಾತ ಹೋಗ್ತಾಯಿತ್ತು. ಆ ತಾತ, ಏ ತಾತ ಹೋಗ್ಬೇಡ, ಅಲ್ಲಿ ಹಸು ಹೋಗ್ತೀವಿ ಅಂತ ಹೇಳ್ಕೊಂಡು ಇವಳು ತಿವಿತು ತಿವಿತದೆ, ಹೋಗ್ಬೇಡ ಹೋಗ್ಬೇಡ ಅಂತ ಬಡ್ಕೋತಾ ಇದ್ಲು.
ಹೊಸ ಬರ್ತಾವೆ ಕಣಪ್ಪ.
ತಂಗಿ ಔಷಧಿ ಕ್ಯಾನ್ ತೊಗೊಂಡೋಗಿ ಔಷಧಿ ಹೊಡೆದಿದ್ವಲ್ಲ ಬೆಳಗ್ಗೆ, ಅದನ್ನು ಔಷಧಿ ಕ್ಯಾನ್ ಕೊಡೋಕ್ಕೆ ಅಂತ ಪಕ್ಕದ ಮನೆಯವ್ರಿಗೆ ಅಂತ ಕೊಡೋಕೆ ಹೋಗ್ತಾಯಿದ್ಲು.
ಏ, ತೊಳ್ದಿಲ್ಲ ಔಷಧಿಕೇನು ಅಲ್ಲಿ.
ಇಲ್ಲಿ ಕೇಕು.
ಅವ್ರ ಚಿಕ್ಕಪ್ಪ ಬಂದಿದ್ರು.
ಚೆನ್ನಾಗ್
ಅವ್ರ ಚಿಕ್ಕಪ್ಪ ಬಂದು ತಪ್ಪೆ ಇಕ್ತಾಯಿದ್ರು.
ಕೈ ತೊಳ್ಕೊ ಬಾರೆ.
ಅವ್ರ ಚಿಕ್ಕಪ್ಪ ಬಂದರು. ಅವ್ರ ಚಿಕ್ಕಪ್ಪ ತಿಂಡಿ ತಂದಿದ್ರು, ಹನಿ ಕೇಕು, ಪಾನಿಪುರಿ ಎಲ್ಲ ತಿಂಡಿ ತಂದಿದ್ರು.
ಅವ್ರದ್ದು ಬೆಳಗ್ಗೆಯಿಂದ 2ರಿಂದ 3,000 ಆಯ್ತಾರೆ, ನಿಮ್ ನೈಟ್ 3,000 ಆಯ್ತಾರೆ.
ಕೈ ತೊಳ್ಕೊಬಂದ್ಬಿಟ್ಟು ಏನೇನು ತಿಂಡಿ ತಂದರೆ ತಾವು ಅಂತ ತೋರಿಸ್ತಾಯಿದ್ರು.
ಐನೂರು ಜನ
ಆವಾಗ ಪಾನಿಪುರಿ, ಮಸಾಲೆ ಪುರಿ, ಆಮೇಲೆ ಚಿಪ್ಸು ಎಲ್ಲ, ಕೇಕು ಎಲ್ಲ ತಂದಿದ್ರು. ನನಗೆ ಕೇಕು ಬೇಡ, ಕೇಕ್ ಕಟ್ ಮಾಡ್ಬಿಟ್ಟವ್ರೆ ಅಂತ ಏನೇನು ತಂದಾರೆ ಅಂತ ಅವಳು ಸರ್ಚ್ ಮಾಡ್ತಾಯಿದ್ಲು ನನ್ನಲ್ಲಿ.
ಓಡ್ಬಾ ಕೊಡ್ತೀನಿ. ಇಲ್ಲ ಇಲ್ಲಿ ಕೇಕ್ ಪೀಸ್ ಮಾಡಲ್ಲ, ಅವರು ಹಂಗೆ ಕಟ್ ಮಾಡ್ಕೊಟ್ಟಿದ್ರು. ಪಾನಿಪುರಿ ಕೊಡ್ತೀನಿ, ತಿನ್ಕೋ ಬೇಗ ಬೇಗ ಕೇಕ್. ಬೆಂಡೆಕಾಯಿ ತಗೊಂಬಂದಿದ್ದಾರೆ. ಇಲ್ಲಿ ಭೂಮಿಯ ಕೇಕ್ ತಿಂತಿದ್ದಾರೆ. ದಾಸಪ್ಪ ಯಾರು ತಂದಿದ್ದು? ಅಮ್ಮ ಯಾರು ತಂದಿದ್ದು? ಯಾರು ತಂದಿದ್ದು? ಯಾರು ತಂದಿದ್ದು ಹೇಳು ಕೇಕ? ಬೆಂಡೆಕಾಯಿ ಕಣಪ್ಪ ಅದು. ದಾಸಪ್ಪನ ಬಟ್ಟೆ. ಹೇಳು ಕೇಕ್ ಹೆಂಗೈತೆ? ಏ ಅಪ್ಪ, ಯಾರು ತಂದಿದ್ದು ಕೇಕ? ಏನಾ ಇಲ್ಲಿ ಪಾನಿಪುರಿ ತಂದು. ಪಾನಿಪುರಿ ಏನ್ ತಿಂತೀಯಾ? ಯಾರು ತಂದಿದ್ದು ತಿಂಡಿನ? ದಾಸಪ್ಪ. ಯಾರಿಗೆ? ಏನು ಅದು? ಹನಿ ಕೇಕ್, ಅದು ಹನಿ ಕೇಕ್.
ಏನಂದರೆ ಈ ಡ್ರೆಸ್ ಹಾಕೋಕ್ಕೆ, ಫ್ರಾಕ್ ಹಾಕೋಕ್ಕೆ ಎಲ್ಲರೂ ಬೆಟ್ಟಿಂಗ್ ಕಟ್ತಿದ್ರು. ಅಷ್ಟು 100 ರೂಪಾಯಿ ನಾನು ಕೊಡ್ತೀನಿ, ನಮ್ಮಮ್ಮ 1000 ರೂಪಾಯಿ ಕೊಡ್ತೀನಿ ಡ್ರೆಸ್ ಹಾಕಿದ್ರೆ ಅಂತ ನಮ್ಮಪ್ಪಂಗೆ ಬೆಟ್ಟಿಂಗ್ ಕಟ್ತಾಯಿದ್ರು. ನೋಡಿ ಗೈಸ್ ಫುಲ್ ವೀಡಿಯೋನ.
ಬೇಗ ದಾಸಪ್ಪ ನಾನು ಎಲ್ಲ ಹೋಗೋಣ, ಭೂಮಿ ಕೊಡು.
ನೋಡ್ತೀನಿ ಕಣಪ್ಪ.
ಗೈಸ್ ಮದುವೆಗೆ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ರೆಡಿ ಆಯ್ತಾಯಿದ್ರು. ಬಟ್ ಆದರೆ ನನ್ನ ಮಗಳು ಮಾತ್ರ ರೆಡಿ ಆಯ್ತಿರ್ಲಿಲ್ಲ. ಅವಳಿಗೆ ಫ್ರಾಕ್ಸ್ ಹುಡುಗಿ ಡ್ರೆಸ್ ಅಂದರೆ ಆಗಲ್ಲ, ಹುಡುಗನ ಡ್ರೆಸ್ ಬೇಕು, ಜೀನ್ಸ್ ಪ್ಯಾಂಟು ಆ್ಯಂಡ್ ಟಾಪ್ ಬೇಕು. ಅದರಿಂದ ಆ ಫ್ರಾಕ್ ಹಾಕೋಕ್ಕೆ ಎಷ್ಟು ಕಷ್ಟಪಟ್ಟವ್ರೆ ಅಂದರೆ ಇಡೀ ಮನೆಯವರೆಲ್ಲ ಫುಲ್ಲು ಸ್ಟ್ರಗಲ್ ಮಾಡೋರೆ ಆ ಡ್ರೆಸ್ ಹಾಕೋಕ್ಕೆ. ಕೊನೆಗೂ ಆ ಡ್ರೆಸ್ ಹಾಕೊಳ್ಳೇ ಇಲ್ಲ ಅವಳು.
ಏನು ಟಾರ್ಚರು.
ನೋಡಿ ನೀವೇ ಪೂರ್ತಿ ವಿಡಿಯೋನ.
ಅವಳಿಗೆ ಹೆಣ್ಣುಡುಗಿ ನಿಕ್ಕಲ್ಲ ನಿಕ್ಕಲ್ಲ ಅಂತಲ್ಲ, ಅದೇ ತಂದಿ ಚಿಕ್ಕದಾಯ್ತು ಅಂತ ಇಡಿಸ್ತಾ ತಿರ್ಗಾ ತಂದು ವಾಪಸ್ ತಗೊಂಡ್ಕೊಟ್ಲು.
ವಾಪಸ್ ತಂದು ಕೊಟ್ಟಿರೋ ಡ್ರೆಸ್ಸು.
ಇನ್ನೊಂದು ತಂದು ಕೊಟ್ಲು ಹೋಗಿ ಬೆಂಗಳೂರಿಂದ, ಬೆಂಗಳೂರಲ್ಲಿ ಇರೋದವ್ರು.
ಅಪ್ಪ ಚಾಲೆಂಜ್ ಕಟ್ತಾರೆ.
1000 ರೂಪಾಯಿ ಕೊಡ್ತೀನಿ ನಾನು.
1000 ರೂಪಾಯಿ. ಇಲ್ಲಿ ಇಲ್ಲಿ ಬಾಬಾ, 1000 ರೂಪಾಯಿ, 1000 ರೂಪಾಯಿ ಸಿಗ್ತದೆ ಬಾ.
1000 ರೂಪಾಯಿ ಕೊಡ್ತೀನಿ ನಾನು.
ಅಬ್ಬ ಆ ಕಕ್ಕನದು ಇನ್ಯಾವ್ದು ಬಟ್ಟೆ ಬೇಕು? ಅದು ಪಿಂಕ್ ಕಲರ್ ಬಾ. ಆಯ್ತು, ತಾತ ಚಾಕ್ಲೇಟ್ ಕೊಡಕ್ ಹೋಗ್ತದೆ. ಚಾಕ್ಲೇಟ್ ಬಿಡ್ವಾ? ಚಾಕ್ಲೇಟ್ ಬಿಡ್ವಾ? ದಸರಾ ಚಾಕ್ಲೇಟ್ ಇಸ್ಕೊ ನೀನು, ಕೊಡ್ಬೇಡ.
ಈ ಬೊಮ್ಮೆ ಚಾಕೆ ಕೊಡ್ತೀನಿ, ಬಟ್ಟೆ ಹಾಕೊಂಡ್ರೆ ಈ ಬಟ್ಟೆ ಹಾಕಿದ್ರೆ ಚಾಕೆ ಕೊಡ್ತೀನಿ.
ನಾನು ಉಂಗುರ ತಗೊಳ್ಳೋಣ ಬಾ, ಬೀರುಲಿ. ನಾನು ಉಂಗುರ ತಗೊಳ್ಳೋಣ ಬಾ, ಬೀರಲಿ ಬೀರಲಿ ನಂದು ಅದು ದಾಸ.
ನನ್ ಬಟ್ಟೆ ಹೆಂಗದೆ ಗೊತ್ತಾ? ಸರಿ ಆಯ್ತು, ಬೇಡ ಅದು. ಯಾಕೆ ಅದು?
ಕೊನೆಗೂ ಡ್ರೆಸ್ ಹಾಕಿದ್ರು.
ಭೂಮಿಯ ಬಟ್ಟೆ.
ಹಾಕಾದ್ಮೇಲೆ ನೋಡಿ ಎತ್ಕೊಂಡು ಹೋಗಿ ಸಮಾಧಾನ ಮಾಡಿ ಬೈಕಲ್ಲಿ, ಅದು ಸಮಾಧಾನ ಮಾಡೋಕ್ಕೆ ಬೈಕಲ್ಲಿ ಕರ್ಕೊಂಡು ಹೋಗಿ ಕರ್ಕೊಬಂದರು.
ಇಕ್ಕು ಬಪ್ಪೈತಲ್ಲ ಹೊಸ ಬಟ್ಟೆಯಾ?
ಕರ್ಕೊಬಂದು ಬೈಕಲ್ಲಿ ಕರ್ಕೊಂಡು ಕರ್ಕೊಬಂದ್ರು ಅವಳು ಅಳೋದು ನಿಲ್ಲಿಸ್ಲಿಲ್ಲ. ಏನಕ್ಕೆ ಅಂದ್ರೆ ಅವ್ಳಿಗೆ ಇಷ್ಟ ಇಲ್ಲ ಫ್ರಾಕ್ಸು. ಆದರೂ ಹಿಂಸೆ ಮಾಡಿ ಅದು ಫಂಕ್ಷನ್ ಅಲ್ವಾ ಅಂದ್ಬಿಟ್ಟು ಮದುವೆಗೆ ಹೋಗ್ತದಲ್ವ ಅಂದ್ಬಿಟ್ಟು ಯಾವ ಡ್ರೆಸ್ ಕೊಟ್ಟು ಬೇಡ ಬೇಡ ಅಂತ ಫುಲ್ಲು ಅಳ್ತಿದ್ಲು. ಅಯ್ಯೋ, ಗಾಡಿ ಕರ್ಕೊಂಡೋಗಿ ಸಮಾಧಾನ ಮಾಡಿಸ್ಕೊಂಡು ಕರ್ಕೊಬಂದ್ರು ನಮ್ಮ ಪಪ್ಪ. ಕರ್ಕೊಬಂದ್ರು ನನಗೆ ಡ್ರೆಸ್ ಬೇಡ ಅಂತ ಕೊನೆಗೂ ಬಿಚ್ಚಿ ಹಾಕ್ಬಿಟ್ಲು. ಬಿಚ್ಚಿ ಹಾಕ್ಬಿಟ್ಟು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಮದುವೆಗೆ ಹೋದ್ಲು.
ಏ ವಾವ್, ರಿಂಗ್ ಎತ್ಕೊಳ್ಳೋಣ ಚಿನ್ನದ್ದು. ಕಳ್ಳ ಬಂದು ರಿಂಗ್ ಎತ್ಕೊಂಡೋಗ್ಬಿಟ್ನಂತಲ್ಲಪ್ಪ. ಕಳ್ಳ ಬಂದು.
ಮಕ್ಕಳಿಗೆ ಭಯ ಹುಟ್ಟು ಬಟ್ಟೆ.
ಏ ಕೈ ಮುರ್ದೈತಲ್ಲ ಇವಾಗ.
ಬಿಡ್ತೀನಿ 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 ನಾನು ಬಿಡ್ತೀನಿ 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 ಆಗಲ್ಲ, ಬಿಡ್ತೀನಿ ಬಿಡ್ತೀನಿ ಚಿನ್ನ ಮರಿ ನೀನು. ಬಿಡ್ತೀನಿ ಬಿಡ್ತೀನಿ. ಅವ್ರು ಬರ್ಲಿ, ಅವ್ರು ಬಿಡ್ಲಿ, ಕೈ ಕೈ
ರಿಂಗ್ ಎತ್ಕೊಳ್ಳೋಣ ಬಾ, ರಿಂಗ್ ಎತ್ಕೊಳ್ಳೋಣ ಬಾ, ಇಲ್ಲಿ ರಿಂಗ್ ಎತ್ಕೊಳ್ಳೋಣ, ಇದ್ರೊಳಗಡೆ ರಿಂಗ್ ಎತ್ಕೊಳ್ಳೋಣ.
ಯಾರು?
ಗಾಡಿ ಹೋಗ್ಬಿಟ್ಟು ಬರೋದು.
ಇದಕ್ಕೋ ಇದಕ್ಕೋ.
ಹೆಣ್ಣು ಹುಡುಗಿ ಡ್ರೆಸ್ ಬೇಡ.
ಬಿಚ್ಚಮ್ಮ ಉಳಿಸ್ಬೇಡ ಅವಾಗ. ಅರ್ಧ ಗಂಟೆ ಅಳ್ತಾ ಇರ್ಲಿಲ್ಲ ಕಣಮ್ಮ.
ಬಾ ಬಿಚ್ತೀನಿ, ಬಾ ಬಾ ಬಿಚ್ತೀನಿ, ಬಾ ಬಾ. ನಾನು ಬಿಚ್ಚಾಕ್ಬಿಡ್ತೀನಿ ಬಾ.
ಕೊಡ ಗಾಡಿ ಬರ್ತೀನಿ,
ಹೆಣ್ಣು ಹುಡುಗಿ ಡ್ರೆಸ್ ಇಟ್ಕೊಂಡು ಹೋಗ್ತೀರಾ ನೀವು?
ಕೊಡ ಗಾಡಿ ಬರ್ತೀನಿ, ಕೊಡ ಕೊಡ ಗಾಡಿ ಬರ್ತೀನಿ.
ಮದ್ವೆಗೆ ಹೋಗು, ಆಯ್ತು ಹೋಗು. ಡ್ರೆಸ್ ಹಾಕೊಂಡಿದ್ದೆ ತಾನೆ, ಮದ್ವೆಗೆ ಹೋಗ್ಬಿಟ್ಟು ಬರೋ.
ಎಷ್ಟು ಸಮಾಧಾನ ಮಾಡ್ತಾರೆ ಗುರು.
ಲಿಪ್ಸ್ಟಿಕ್ ಜಾಸ್ತಿ ಆಯ್ತಾ?
ಈ ಕೊನೆಗೆ ಈ ಡ್ರೆಸ್ ಹಾಕೊಂಡು ಮೇಡಮ್ ಅವರು ನೋಡಿ, ಈ ಡ್ರೆಸ್ ಹಾಕೊಂಡು ಲಿಪ್ಸ್ಟಿಕ್ ಹಾಕೋತಿದಾರೆ, ಲಿಪ್ಸ್ಟಿಕ್.
ಅಯ್ಯಯ್ಯೋ, ಲಿಪ್ಸ್ಟಿಕ್ ಆಗೋಯ್ತು. ಲಿಪ್ಸ್ಟಿಕ್.
ಅಪ್ಪ ತಿರ್ಗೋ, ಇಲ್ಲಿ ತಿರ್ಗೋ ನೋಡೋಣ.
ಒಂದಿಬ್ರು ಮೂರ್ ಜನಕ್ಕೆ ಮುತ್ ಕೊಟ್ರೆ ಮುಗ್ದೋಯ್ತು, ಲಿಪ್ಸ್ಟಿಕ್ ಹೊಂಟೋಯ್ತದೆ.
ನೋಡಿ ಲಿಪ್ಸ್ಟಿಕ್ ಹೆಂಗ್ ಹಾಕತ್ತಿದ್ದಾರೆ ಭೂಮಿಕಾ ಅವರು.
ಬಾರಕ್ಕೆ ಕರ್ಕೋತಿಮಲ್ಲ, ಏನು 7 ಗಂಟೆಗೆ ಇನ್ನೇನು ನೀಟಾಗಿ ಊಟ ಕೊಡ್ತಾ ಇರ್ತಾರೆ.
ಅಕ್ಕಿ ಬೇಡ ಬಂದಿದ್ರಿ.
ನೀನೊಬ್ಬ ತೊಳ್ಕೊಳ್ಳೋದಿಲ್ಲ, ನೀನೊಬ್ಬ ಇಲ್ಲ.
ಕೊನೆಗೂ ಅವ್ರ ಅಪ್ಪ ಬಂದರು. ಅವ್ರ ಅಪ್ಪ ಬಂದಮೇಲೆ ಈ ಥರ ಫೈನಲ್ ರೆಡಿಯಾಗಿ ಎಲ್ಲರೂ ಮದುವೆ ಹೊರಟರು.